ಜೀರೋ ಬರಬೇಕು, ಜೀರೋ ಜೀರೋ.
ನೋಡಿ, ಇಲ್ಲಿ ಜೀರೋ ಬರ್ತದೆ, ಜೀರೋ ಬಂದಿದೆ ಅಂತ ಇಲ್ಲ ಅಂತ ಆಯ್ತಲ್ಲ.
School stand at ease.
ಹಾಂ, ಪಾಪ.
School attention. School left turn. Everyone take one arm.
ಇರು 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 ಇರು, ಹೆಂಗೆ ಅದು ಹೆಂಗೆ ಗೊತ್ತಾ ಇರ್ಬೇಕು ನೋಡಿ. ಇಲ್ಲಿ ಜೀರೋ ಬಂತು, ಜೀರೋ ಬಂದಿದೆ ಅಂತ
ಅದೊಂದು ಹಂಗೆ ತೆಗಿ.
Thank you. ಅಷ್ಟೇ ಅಪ್ಪ, ಆಯ್ತಲ್ಲ? ಹಾಂ, ಇದು ರೆಗ್ಯುಲರ್ ಆಗಿ ಆಗ್ತಾ ಇರ್ತದೆ, ಯಾವಾಗ ಬೇಕಾದ್ರೂ ಸರ್ಪ್ರೈಸ್ ಆಗಿ ಆಗ್ತದೆ, ಅರ್ಥ ಆಯ್ತಾ? ಎಷ್ಟು ವರ್ಷದಿಂದ ಮಾಡ್ತಾ?
ಸಾವಿರದ ನಾನ್ನೂರ ಹದಿನಾಲ್ಕು ವಾಹನಗಳನ್ನು ತಪಾಸಣೆ ಮಾಡಿದ್ದೀವಿ. ತಪಾಸಣೆ ವೇಳೆಯಲ್ಲಿ ಹದಿನಾರು ಮಂದಿಯವರು ಬೆಳಗಾಂ ಬೆಳಗ್ಗೆನೆ ಪಾನಮತ್ತರಾಗಿರೋದು ಕಂಡು ಬಂದಿದೆ. ಇಂಥವ್ರ ವಿರುದ್ಧ ಆ, ಕೇವಲ ಟ್ರಾಫಿಕ್ ವೈಲೇಷನ್ ಅಲ್ಲ, ಕ್ರಿಮಿನಲ್ ಮೊಕದ್ದಮೆ ದಾಖಲೆ ಮಾಡಿದ್ದೀವಿ. ಅವರ ಡಿ ಎಲ್ ಅನ್ನು ಸಸ್ಪೆನ್ಷನ್ಗೆ ಕಳಿಸಿದ್ದೀವಿ. ಮತ್ತು ಈ ರೀತಿ ಮಾಡೋದು ಬಹಳ ಗಂಭೀರವಾಗಿ ಪರಿಗಣಿಸಿ ಮುಂದಿನ ದಿನಗಳಲ್ಲಿ ಈ ರೀತಿಯಲ್ಲಿ ಕಾರ್ಯಾಚರಣೆಯನ್ನು ಮಾಡ್ತೀವಿ.
ಸ್ಕೂಲ್ ಮ್ಯಾನೇ ಮ್ಯಾನೇಜ್ಮೆಂಟ್ ಅವ್ರು ಏನು ಹೇಳ್ತಾರೆ ಅಂತ?
ಮ್ಯಾನೇಜ್ಮೆಂಟ್ ಮೇಲೆ ಏನಾನ ಆ್ಯಕ್ಷನ್ನು ಆ ಥರ?
ಈಗ ಇದಾದಮೇಲೆ ಯಾರು ಯಾವ ಸ್ಕೂಲ್ಗೆ ಇದು ಮಾಡ್ತಾಯಿದ್ರು ಅವ್ರಿಗೆ ಪ್ರತಿಯೊಬ್ಬರಿಗೂ ನೋಟಿಸ್ ಕೊಟ್ಟು ಅವ್ರ ಎಕ್ಸ್ಪ್ಲನೇಷನ್ ಕೇಳ್ತಾ ಇದ್ದೀವಿ.
ಓಕೆ.
ತದನಂತರ ಯಾವಾಗ ಹೈಯರ್ ಆಗಿದ್ದ, ಏನು ಆ, ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಗೈಡ್ಲೈನ್ಸ್ ಪಾಲನೆ ಆಗಿದೆ ಇಲ್ವೋ ಅದನ್ನು ಕೂಡ ತನಿಖೆಯಲ್ಲಿ ತರ್ತೀವಿ.
ಇದ್ರ ಜೊತೆಗೆ ಪ್ರೈವೇಟ್ ವೆಹಿಕಲ್ಸ್ಗಳನ್ನು ಯೂಸ್ ಮಾಡ್ತಾ ಇರೋಂಥದ್ದು ಏನಾದರೂ ಕಂಡು ಬಂದಿತ್ತಾ? ಅದಕ್ಕೆ ಏನು ಆಕ್ಷನ್ಸ್ ತಗೊಂಡ್ರು ಸರ್?
ಸೊ ಇದರಲ್ಲಿ ಹಲವಾರು ವೆಹಿಕಲ್ಲು ಪ್ರೈವೇಟ್ ವೆಹಿಕಲ್ಲು ಬಳಸ್ತಾ ಇದ್ದಾರೆ. ಈಗ ನಾ ಈ ತಪಾಸಣೆಯನ್ನು ನಾವು ಆ, ಸಾರಿಗೆ ಇವರು ಅಧಿಕಾರಿಗಳ ಜೊತೆ ಸಹಯೋಗದಲ್ಲಿ ಮಾಡಿರೋಂಥದ್ದು. ಸೊ ಯಾವ ಏನು ಸ್ಕೂಲ್ ವಾಹನಗಳ ನಿಯಮಗಳನ್ನು ಏನೇನು ಪಾಲನೆ ಮಾಡಬೇಕು, ಅದರ ಉಲ್ಲಂಘನೆ ಆಗಿದ್ದರೆ ಅದು ಸಾರಿಗೆ ಆ, ಅಧಿಕಾರಿಗಳು ಅದ್ರ ಮೇಲೆ ಕ್ರಮ ತಗೊಂತಾರೆ. ಸರಿ.